ತರ ಬರ ಕೊಡ್ತೀನಿ ನನಗೆ ನೀವು ನಾಳೆ ಅನುಮತಿ ಕೊಡಿ ನಾನು ಇಲ್ಲಿಂದ ಮನೆಗೆ ಹೋಗೋದಿಕ್ಕೆ ಜೀವ ರಕ್ಷಕ್ಕೆ ನನಗೆ ರಕ್ಷಣೆ ಕೊಡಿ ನೀವು ಕೊಡ್ತೀರಾ ನಾನು ಮನವಿ ಕೊಡ್ತೀನಿ ಜೀವ ರಕ್ಷಕರು ತಿಂಗಲ್ ಬಿಟ್ ಕೊಡಿ ತುಂಬಾ ಜಾಸ್ತಿ ಮಾತಾಡಬೇಕು ಅಂತಿದ್ದಾರೆ ನಾಳೆ ತಗೊಂಡ್ರಿ 10 ಗಂಟೆ ಆಯ್ತು ನೀವು ಹೇಳಿ ಬೆಳಿಗ್ಗೆ ಒಂಬತ್ತುವರೆಗೆ ಗೆ ಕರೆದಿದ್ದೀವಿ 9:00 9:30 ಕರೆದಿದ್ದೀರಿ ಕೊಡ್ತೀನಿ ಅಂತ ಹೇಳಿಬಿಟ್ರು ಈಗ 9:30 10 ಗಂಟೆ ಆಯ್ತು 12 ಗಂಟೆ ಆದ್ರೆ ತಾವು ಇನ್ನೂ ಇರಬೇಕು ಅಂದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅಂದ್ರೆ ತಾವು ಇತ್ತು ಈಗ ಎಲ್ಲ ನೀವು ಕುಮಾರ್ ನಾಳೆ ಫಸ್ಟ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸುರೇಶ್ ನಾಳೆ ಬರುವ ಲಕ್ಷಣ ಇಲ್ವಾ ನನಗೆ ಈಗ ಗೃಹ ಮಂತ್ರಿಗಳು ಅವರೇ ನನಗೆ ಸಾಕು ಅವ್ರು ಬೇಕಾರೆ ಅವರು ನನಗೆ ಎಲ್ಲರಿಗೂ ನನಗೆ ನನ್ನ ಕಷ್ಟ ಹೇಳ್ಕೊಳ್ಳೋದಿತ್ತು ಕಷ್ಟ ಇವಾಗ ಬಜೆಟ್ ಮೇಲೆ ಚರ್ಚೆ ನಾಳೆ ಬೇಕಾದ್ರೆ ನೀವು ಅವಕಾಶ ಕೊಡಿ ಈಗ ಬಜೆಟ್ ಮೇಲೆ ಚರ್ಚೆ ಇಲ್ವಾ ನಾನು ನನ್ನ ಸಮಸ್ಯೆ ಹೇಳ್ತಾ ಇರೋದು ಇಲ್ಲ ನಾನ್ ತಮ್ಮ ಗಮನಕ್ಕೆ ತರಬೇಕು ಇದು ಶಾಸಕರನ್ನ ಇವತ್ತು ಬೆಳಗ್ಗೆ ನಾನೊಂದು ಘಟನೆ ನೋಡಿರೋದು ಬೆಳಗ್ಗೆ ತಾವು ಮಾತಾಡಿದ್ದು ಬೆಳಗ್ಗೆ ತಾವು ಶಾಸಕರನ್ನ ರಕ್ಷಣೆ ಕೊಡೋದಿಕ್ಕೆ ಹಕ್ಕುಚ್ಯುತಿ ಚ್ಯುತಿ ಮಂಡಿಸಿದಕ್ಕೆ ತಾವು ರಕ್ಷಣೆ ಕೊಟ್ಟಿದ್ದೀರಿ ತಮ್ಮ ಮೇಲೆ ನನಗೆ ಅಪಾರವಾದ ಗೌರವ ಇದೆ ಇವತ್ತು ನನ್ಗಾಗಿರೋ ಅನ್ಯಾಯದ ಬಗ್ಗೆ ನಾನು ತಮ್ ಗಮನಕ್ಕೆ ತರದೆ ಇನ್ ಯಾರು ಗಮನಕ್ಕೆ ತರ್ಬೇಕು ನಾನು ನಮ್ಮ ರಕ್ಷಣೆ ತಾವು ಅಲ್ಲಿ ಅಲ್ಲಿ ಕುಂತ್ಕೊಂಡು ಹೇಳುವಂತದಲ್ಲ ತಮ್ಗೆ ಹೇಳ್ಬೇಕು ನಾನು ಅಧ್ಯಕ್ಷ ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಡ್ಲಿಕ್ಕೆ ಎಲ್ಲದಕ್ಕೂ ಅವಕಾಶ ಇದೆ ಇಲ್ಲ ಅವರ್ ಅವರಲ್ಲಿ ಕೊಡಬೇಕಾದ್ರೆ ಅದು ತಮ್ಗೆ ನೋಟಿಸ್ ಬರ್ಲಿಲ್ಲ ಯಾವುದು ವಿಷಯ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ ತಾವು ನೋಟಿಸ್ ಕೊಟ್ಟಿದಾರಾ ಫಾರ್ಮ್ ನಲ್ಲಿ ಅವ್ರದ್ದು ಕಷ್ಟ ಅವ್ರದ್ದು ಏನಾದ್ರು ಇದ್ರೆ ಅವ್ರದ್ದು ಅವರ್ಗೆ ತಮ್ಗೆ ಏನ್ ಯಾವ್ದು ಬಜೆಟ್ ಮೇಲೆ ಇದ್ರೆ ಮಾತಾಡ್ಲಿ ಏನು ರೆಡಿ ಈಗ ಬೇರೆ ಬಜೆಟ್ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ತಾವು ಆಕಾಶ ಕೊಡ್ಬೋದು ನಿಮಿಷ ಅಲ್ಲ ಅವರು ಗನ್ಮೆನ್ ಏನೋ ತೆಗ್ದಿದೀರ ನೋಟಿಸ್ ಕೊಟ್ಟು ಏನಾದ್ರೂ ಮಾಡ್ಲಿ ನೋಟಿಸ್ ಕೊಟ್ಟು ನೋಟಿಸ್ ಏನೋ ಒಂದು ಕೊಟ್ಟು ಮಾಡ್ಲಿ ಇಲ್ಲ ಅಂದ್ರೆ ಎಲ್ಲಾರಿಗೂ ಅಭ್ಯಾಸ ಆಗ್ಬಿಡ್ತದೆ ನಿಮಿಷ ದಯವಿಟ್ಟು ಅಧ್ಯಕ್ಷ ಸದಸ್ಯರ ಗೌರವ ಅವರ ಹಕ್ಕಿನ ಬಗ್ಗೆ ಯಾವ್ದು ತಕರಾರು ಇಲ್ಲ ಆದ್ರೆ ಒಂದು ಪ್ರೊಸೀಜರ್ ಫಾಲೋ ಮಾಡ್ಲಿ ಅಂತ ತಮ್ಮಲ್ಲಿ ನಮ್ಗೆ ನಿಮಗೆ ಅಧಿಕಾರ ಇದೆ ಆದರೂ ಕೂಡ ಒಂದು ಎಲ್ಲಾರಿಗೂ ಪ್ರೊಸೀಜರ್ ಇದೆ ಅವರು ಪ್ರೊಸೀಜರ್ ಫಾಲೋ ಮಾಡ್ಲಿ

ತಾವು ಮಾನ್ಯ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ತಾವು ಏನ್ ವಿಷಯ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿ ಸಭಾಧ್ಯಕ್ಷರೇ ತಮ್ಗೆ ಮಾರ್ಗದರ್ಶನ ಮಾಡ್ತಾರೆ ಯಾವ ರೂಪ ನಾವು ಕೊಡ್ಬೇಕು ಅಂತ ಕಾರ್ಯದರ್ಶಿಯವರು ತಮ್ಗೆ ಮಾರ್ಗದರ್ಶನ ಆ ರೀತಿಯಲ್ಲಿ ತಾವು ಮನವಿ ಕೇಳ್ತಾ ಇದೇನೆ ಹಕ್ಕಿಗೆ ಮಾಧ್ಯಮ ತರಾರಿಲ್ಲ

ನೀವ್ ಯಾವ್ದರೂ ಪರವಾಗಿಲ್ಲ ತಾವುದ ನಾಯಕರು ತಾವು ಗೃಹ ಸಚಿವರ ನನ್ನ ಈಗ ಆಯ್ತು ಅಂತದ್ದು ನಮ್ಮ ರೆವೆನ್ಯೂ ಮಿನಿಸ್ಟರ್ ರಕ್ಷಣೆ ನಂಬೋ ಅಂತ ಹೇಳಿ ನಾನು ಹೋಗ್ತೀನಿ ಒಂದ್ ನಿಮಿಷ ತಳ್ಳಿರಿ ಈ ಗನ್ಮ್ಯಾನ್ ಗಳನ್ನ ಕೊಡ್ತಕ್ಕಂಥದ್ದು ಸೆಕ್ಯೂರಿಟಿ ಕವರ್ ಕೊಡುವಂತದ್ದು ಉತ್ತರ ಕೊಡ್ರಣ ಸೆಕ್ಯೂರಿಟಿ ಪರ್ಸೆಪ್ಷನ್ ದಯವಿಟ್ಟು ಉತ್ತರ ಕೊಡಿ ಉತ್ತರ ಗೊತ್ತಿಲ್ಲ ನನ್ಗೆ ಉತ್ತರ ಕೊಡಿ ಅಲ್ಲ ಈಗ ನಿಮ್ಮ ವಿಚಾರ ಪೊಲೀಸ್ ರಕ್ಷಣೆ ಬಗ್ಗೆ ತಾವು ಹೇಳಿದೀರಿ ಅದೊಂದು ಹೇಳಿದ್ರೆ ಒಂದ್ ನಿಮಿಷ ಬೇರೆ ಯಾವನೆಲ್ಲ ವಿಚಾರ ಕೊಡಿ ಅದಕ್ಕೆ ಯಾವ ವಿಷಯನು ಬೇಡ ನಾನು ಕಾನೂನು ಬದ್ಧವಾಗಿ ಮಾತಾಡ್ತೀನಿ ಗೃಹ ಸಚಿವರು ಇದ್ದಾರೆ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಭಾಧ್ಯಕ್ಷ ಕೊಟ್ಟಿದ್ದೇನೆ ಪೊಲೀಸ್ ಕಮಿಷನರ್ ಒಂದು ಮನವಿ ಕೊಟ್ಟಿದ್ದೀನಿ ನನಗೆ ಜೀವರ ಭಯ ಇದೆ ನನ್ನ ರಕ್ಷಣೆಗೆ ನನ್ನ ನನ್ನ ಅಂಗ ಗನ್ಮ್ಯಾನ್ಗಳನ್ನ ನೀವು ಹಿಂಪಡೆದಿದ್ದೀರಿ ದಯವಿಟ್ಟು ಗನ್ಮ್ಯಾನ್ ಕೊಡಿ ಅಂತ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತಿಲ್ಲ ಮನೆಯೇ ಇದು ಎರಡನೇದು ಸಭಾಧ್ಯಕ್ಷರೇ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರ್ಬೇಕು ಹೇಮಂತ್ ನಿಂಬಾಳ್ಕರ್ ಅವ್ರಿಗೆ ಅದು ಆಗ್ಲಿಲ್ಲ ಅವ್ರು ನಮ್ಮೇಲೆ ಎಲಿಗೇಷನ್ ಮಾಡಕ್ ಕೊಟ್ಟಿದ್ದಾರೆ ಅಧ್ಯಕ್ಷ ಮನೆಯಿಂದ 4 ಉತ್ತರ ಕೊಡ್ಸುವಂತ ಗೌರವರ ಕಾಂಚಕದಲ್ಲಿ ಇದೆ ನೋಡಿ 4 ತತ್ತಿ ಕೊಡ್ತಾನೆ 4 ಉತ್ತರ ಕೊಡ್ತಾರೆ ಅವರು ನನಗೆ 4 ಕೋಟಿ ಜನ ನಿಾದ್ ಗಲ್ಲಿ سے 4 ಉತ್ತರ ಕೊಡ್ತಾನೆ 4 ದಾಸ ಉತ್ತರ ಕೊಡ್ತಾರೆ